ಫೋಟೋ ಪತ್ತೆ ಮಾಡೋ ಟಾಸ್ಕ್ ಬಿಗ್ ಬಾಸ್ ಕೊಟ್ರು ನ್ಯೂ ಟ್ವಿಸ್ಟ್. ದೊಡ್ಮನೆಯಲ್ಲಿ ಶುರುವಾಯಿತು ಸ್ಟೂಡೆಂಟ್ ಆಫ್ the ವೀಕ್ಗೆ ಜಟಾಪಟಿ. ಧ್ರುವಂತ್ ಕುತ್ತಿಗೆ ಹಿಡಿದು ಎಳೆದಾಡಿದ ವೈಲ್ಡ್ ಕಾರ್ಡ್ ಸ್ಪರ್ಧಿ ಸೂರಜ್.
Bigg Boss student of the week ನೀಡುತ್ತಿದ್ದಾರೆ. ತಮ್ಮ ಎರಡೆರಡು ಭಾವಚಿತ್ರಗಳನ್ನು ಬೇರೆ ಯಾರಿಗೂ ಸಿಗದಂತೆ ಬಚ್ಚಿಡಬೇಕು.
ಪ್ರಕಾರ ಒಂದ್ ಕಾರ್ಡು ಸಿಗುದಿಲ್ಲ ಅನ್ಸುತ್ತೆ ಯಾರಿಗೂ.
ನಾಲ್ಕು ಅಭ್ಯರ್ಥಿಗಳ ಬೆಂಬಲಿಗರು ಉಳಿದ ಮೂವರ ಭಾವಚಿತ್ರಗಳನ್ನು ಹುಡುಕಿ ಎಕ್ಸ್ ಗುರುತಿನ ಫ್ರೇಮ್ ಒಳಗೆ ಇಡಬೇಕು. ಖಾಲಿ ಫ್ರೇಮ್ನಲ್ಲಿ ತನ್ನ ಭಾವಚಿತ್ರ ಹೊಂದಿರುವ ಅಭ್ಯರ್ಥಿ ಸ್ಟೂಡೆಂಟ್ ಆಫ್ the week ಆಗುತ್ತಾರೆ.
ಬಿಗ್ ಬಾಸ್
ನಾನು ಕುತ್ಕೊಬಿಡಿ ಬೇಡ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Bigg Boss student of the week ನೀಡುತ್ತಿದ್ದಾರೆ. ತಮ್ಮ ಎರಡೆರಡು ಭಾವಚಿತ್ರಗಳನ್ನು ಬೇರೆ ಯಾರಿಗೂ ಸಿಗದಂತೆ ಬಚ್ಚಿಡಬೇಕು.
ಪ್ರಕಾರ ಒಂದ್ ಕಾರ್ಡು ಸಿಗುದಿಲ್ಲ ಅನ್ಸುತ್ತೆ ಯಾರಿಗೂ.
ನಾಲ್ಕು ಅಭ್ಯರ್ಥಿಗಳ ಬೆಂಬಲಿಗರು ಉಳಿದ ಮೂವರ ಭಾವಚಿತ್ರಗಳನ್ನು ಹುಡುಕಿ ಎಕ್ಸ್ ಗುರುತಿನ ಫ್ರೇಮ್ ಒಳಗೆ ಇಡಬೇಕು. ಖಾಲಿ ಫ್ರೇಮ್ನಲ್ಲಿ ತನ್ನ ಭಾವಚಿತ್ರ ಹೊಂದಿರುವ ಅಭ್ಯರ್ಥಿ ಸ್ಟೂಡೆಂಟ್ ಆಫ್ the week ಆಗುತ್ತಾರೆ.
ಬಿಗ್ ಬಾಸ್
ನಾನು ಕುತ್ಕೊಬಿಡಿ ಬೇಡ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.